ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 42. ಹಿಂದಿನ ದಿನ ರಾತ್ರಿ ಅವಳಿಗೆ ನೋವು ಕೊಟ್ಟು ಬಂದು ನಾನು ಯಾಕೆ ಹಿಂಸೆ ಅನುಭವಿಸ್ದೆ? ಇದಕ್ಕೆಲ್ಲ ಏನಂತ ಹೆಸರು? ಆ ಹುಡುಗ ಅದಿತಿಗೆ ಪರಿಚಯದವನು ಯಾಕಾಗಿರಬಾರ್ದು? ಅವರ ಊರಿನವನು ಯಾಕಾಗಿರಬಾರ್ದು ಅಲ್ವಾ? ಆದರೆ ಅದಿತಿಯನ್ನು ಬೇರೆ ಹುಡುಗನ ಜೊತೆ ಕಲ್ಪಿಸಿಕೊಳ್ಳೋಕೆ ನನ್ನಿಂದ ಯಾಕೆ ಸಾಧ್ಯ ಆಗಲಿಲ್ಲ ಅಂತ ಅವಳ ಪಕ್ಕದಲ್ಲಿದ್ದ ಚೇರ್ನಲ್ಲೇ ಕೂತು ಯೋಚಿಸ್ತಾ ಇರುವಾಗ ಪ್ರೀತಿ ಅಂತ ಅವನ ಮನಸ್ಸು ಉತ್ತರಿಸ್ತು. ವಾಟ್, ಪ್ರೀತಿನಾ ಅಂತ ತನ್ನಲ್ಲೇ ಕೇಳ್ಕೊಂಡವನಿಗೆ ಮನಸ್ಸು ಮತ್ತೊಂದು ಸರ್ತಿ ಹೇಳ್ತು, ಹೌದು, you are in love with Aditi ಅಂತ. ಮುಂದೆ ಪ್ರತಿಯೊಂದಕ್ಕೂ ಅವನಿಗೆ ಉತ್ತರ ಸಿಕ್ಕಿತ್ತು. ತಾನು ಅವಳನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಅವನ ಮನಸ್ಸು ಹೇಳ್ತಾ ಇದ್ರು ಅವನಿಗೆ ಈಗಾಗಲೇ ಅವಳಿಂದ ವಿರೋಧ ವ್ಯಕ್ತಪಡಿಸ್ತಾ ಇರೋದು ಕೂಡ ಗೊತ್ತು. ಹಾಗಂದಮೇಲೆ ತನ್ನ ಪ್ರೀತಿಯನ್ನು ಹೇಳ್ಕೊಂಡ್ರೂ ಪ್ರಯೋಜನ ಇಲ್ಲ ಅಂತ ಮನಸ್ಸು ನೊಂದಿತು. ಕಣ್ಣಿಂದ ನೀರು ಜಾರಿ ಕೆನ್ನೆ ಸೋಕ್ತು. ಮನಸ್ಸು ಮಂಕಾಯಿತು. ಕಷ್ಟಪಟ್ಟು ಕಂಪನಿಯನ್ನು ಕಟ್ಟೋದ್ರಲ್ಲಿ ಬ್ಯುಸಿಯಾಗಿದ್ದವನಿಗೆ ಯಾವ ಹೆಣ್ಣುಗಳು ಇಷ್ಟ ಆಗಿರಲಿಲ್ಲ. ಹಾಗೆ ಮನಸ್ಸಲ್ಲಿ ಬಂದು ಕೂತಿರಲಿಲ್ಲ. ಅದು ಅಲ್ಲದೆ ಕಂಪನಿ ಕಟ್ಟಿ ವರ್ಷದ ಬಿಸ್ನೆಸ್ ಐಕಾನ್ ಅವಾರ್ಡ್ ತಗೊಂಡಾಗಂತೂ ಅತ್ತೆ ಬಂದು ಅಮ್ಮನ ಹತ್ರ ಮಾತಾಡಿದ್ದು, ಅಪ್ಪನ ಕೊನೆ ಆಸೆಯಂತೆ ಅವರ ಮಗಳನ್ನು ನಾನು ಮದುವೆ ಆಗೋಕೆ ಕೇಳಿದ್ರು ಅಂತ. ಆದರೆ ತನ್ನ ಅಪ್ಪ ಒಂದು ದಿನಕ್ಕೂ ನನ್ನ ಹತ್ರ ಈ ವಿಷಯವಾಗಿ ಮಾತೇ ಆಡಿಲ್ವಲ್ಲ ಅಂತ ಯೋಚಿಸ್ತಾ ಇದ್ದವನಿಗೆ ದಾನು ಅವರು ಬಂದಿದ್ದು ತಿಳಿಲಿಲ್ಲ. ವಸಿಷ್ಠನ ಭುಜದ ಮೇಲೆ ಕೈ ಇಟ್ಟಾಗ ವಾಸ್ತವಕ್ಕೆ ಬಂದೋನು, ಆಂಟಿ ನಿಮ್ಮದು ತಿಂಡಿ ಆಯ್ತಾ ಅಂತ ಕೇಳ್ದ. ಆಯಿತು ವಸಿಷ್ಠ, ನೀನು ಆಫೀಸ್ಗೆ ಹೋಗಬೇಕೇನೋ, ನೀನು ಹೋಗು, ಅದಿತಿನ ನಾನು ನೋಡ್ಕೋತೀನಿ ಅಂದಾಗ ಆಫೀಸಿಗೆ ಹೋಗೋ ಮನಸ್ಸಿಲ್ಲದೇ ಇದ್ದರೂ ಸರಿ ಆಂಟಿ, ಡಿಸ್ಚಾರ್ಜ್ ಮಾಡೋದಾದರೆ ಹೇಳಿ, ನಾನೇ ಬರ್ತೀನಿ ಅಂತ ಹೇಳಿ ಅದಿತಿಯ ಮುಖವನ್ನು ಒಂದ್ಸರ್ತಿ ನೋಡಿ ಆಫೀಸಿಗೆ ಹೋದ ವಸಿಷ್ಠ. ಅವನೋದ ದಿಕ್ಕನ್ನೇ ನೋಡ್ತಾ ಇದ್ದ ದಾನು ಅವರು, ವಸಿಷ್ಠನಿಗೆ ಹೆಂಡತಿ ಮೇಲೆ ಪ್ರೀತಿ ಇದೆ, ಇನ್ನು ಗಜಲಕ್ಷ್ಮಿ ಅಮ್ಮೋರು ಕೂಡ ಇವಳನ್ನ ಮನೆ ಸೊಸೆ ಅಂತ ಒಪ್ಕೊಂಡ್ರೆ ನಿಜಕ್ಕೂ ಮನೆ ನಂದಗೋಕುಲವಾಗಿರುತ್ತೆ ಅಂತ ಅಂದ್ಕೊಂಡ್ರು. ಇಬ್ಬರಿಗೂ ಮನಸ್ಸಲ್ಲಿ ಪ್ರೀತಿ ಇದ್ದರೂ ಅದನ್ನು ಸಾಕಾರಗೊಳಿಸೋಕೆ ಆಗ್ತಾ ಇಲ್ಲ. ಅದಿತಿಗೆ ಭಯ ಆದರೆ ವಸಿಷ್ಠನ ಮನಸ್ಸಲ್ಲಿ ಈಗಾಗಲೇ ಬೇರೊಬ್ಬ ಅದಿತಿಯ ಬಾಳಲ್ಲಿ ಇದ್ದಾನೆ ಅನ್ನೋ ತಪ್ಪು ಕಲ್ಪನೆಯಲ್ಲಿ ತನ್ನ ಪ್ರೀತಿಯನ್ನು ಚಿವುಟೋಕೆ ತಯಾರಾಗಿದ್ದಾನೆ. ಆಫೀಸಿಗೆ ಬಂದ ವಸಿಷ್ಠನಿಗೆ ಕೆಲಸ ಮಾಡೋ ಮನಸ್ಸೇ ಇಲ್ಲ. ಮನಸ್ಸೆಲ್ಲ ಅದಿತಿಯ ಸುತ್ತನೇ ಸುತ್ತುತ್ತಾ ಇತ್ತು. ಒಲ್ಲದ ಮನಸ್ಸಿಂದಲೇ ಕೆಲವೊಂದು ಮೀಟಿಂಗ್ ಅಟೆಂಡ್ ಮಾಡಿದೋನು ಮಧ್ಯಾಹ್ನದ ಸಮಯಕ್ಕೆ ಹೊಟ್ಟೆ ತನ್ನಿರುವನ್ನು ತೋರಿಸ್ತು. ತಾನು ಬೆಳಗ್ಗೆಯಿಂದ ಏನನ್ನು ತಿಂದಿಲ್ಲ ಅಂತ ನೆನಪಾದಾಗ ಕ್ಯಾಂಟೀನ್ಗೆ ಕಾಲ್ ಮಾಡಿ ಒಂದು ಮೀಲ್ಸ್ ಕಳಿಸೋಕೆ ಹೇಳಿ ದಾನು ಅವರಿಗೆ ಕಾಲ್ ಮಾಡ್ದ. ಕಾಲ್ ರಿಸೀವ್ ಮಾಡಿದ ದಾನು ಅವರು, ಇನ್ನೂ ಡಾಕ್ಟರ್ ಬಂದಿಲ್ಲ ವಸಿಷ್ಠ, ಬಂದು ಏನು ಹೇಳಿದ್ರು ಅಂತ ಕೇಳಿ ನಂತರ ನಿನಗೆ ವಾಪಸ್ ಕಾಲ್ ಮಾಡ್ತೀನಿ ಅಂತಂದರು.
ಕಾಲ್ ಕಟ್ ಮಾಡಿದ ನಂತರ ಅಧಿತಿ ಕಡೆಗೆ ನೋಡಿದ ದಾನು ಅವರು, ಯಾಕೆ ಮಗಳೇ ಹಾಗೆ ನನ್ನ ಹತ್ರ ಹೇಳಿಸ್ದೆ? ಡಾಕ್ಟರ್ ಅದಾಗಲೇ ಬಂದು ಡಿಸ್ಚಾರ್ಜ್ ಅಂತ ಹೇಳಿ ಹೋದ್ರಲ್ಲ, ಈಗ ವಸಿಷ್ಠನಿಗೆ ಹೇಳಿದರೆ ಅವನು ಬಂದು ಕರ್ಕೊಂಡು ಹೋಗಿರೋನು ಅಂತಂದರು. ಬೇಡ ಅಮ್ಮ, ಸರ್ಗೆ ಆಫೀಸಲ್ಲಿ ಏನು ಕೆಲಸ ಇರುತ್ತೋ, ಎಷ್ಟು ಬ್ಯುಸಿ ಇರ್ತಾರೋ ಏನೋ, ಬರೀ ಈ ಕೆಲಸದೊಳಿಗೋಸ್ಕರ ಅವರ ಅಮೂಲ್ಯವಾದ ಸಮಯವನ್ನು ನಾನ್ಯಾಕೆ ಕಸಿದ್ಕೊಳ್ಳಿ? ನಾನು ಈಗ ಆರಾಮಾಗಿ ಇದ್ದೀನಿ, ಆಟೋ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಹೇಳಿದ್ಲು. ದಾನು ಅವರಿಗೂ ಅದಿತಿಯ ಮಾತುಗಳು ಸರಿ ಅನ್ಸಿದ್ವು. ಆದರೆ ಅಧಿತಿ ಪುಟ್ಟ, ನೀನು ಮನೆ ಕೆಲಸದೋಳಲ್ಲ, ಆ ಮನೆಯ ಸೊಸೆ ಕಣಮ್ಮ. ವಸಿಷ್ಠ ಬೆಳಗ್ಗೆ ನಿಂಗೆ ತಿಂಡಿ ತಿನ್ನಿಸಿ ಮಲಗಿಸಿದ ನಂತರ ಅವನು ಯಾಕೋ ಒಂಥರ ಮಂಕಾಗಿದ್ದ ಗೊತ್ತೇನು? ಬಹುಶಃ ನಿನ್ನನ್ನು ಈ ರೀತಿ ನೋಡೋಕೆ ಅವನಿಗೆ ಸಂಕಟ ಆಗಿರಬೇಕು ಅನ್ಸತ್ತೆ, ಕಣ್ಣುಗಳು ತೇವ ಆಗಿದ್ವು ಅಂತಂದರು. ದಾನು ಅವರು ಅಷ್ಟೆಲ್ಲ ಹೇಳಿದ್ರು ಅದಿತಿಗೆ ಮಾತಾಡೋಕ್ಕಾಗಲಿಲ್ಲ. ಅವರು ಈಗ ಇದ್ದ ಹಾಗೆ ಇನ್ನೊಂದು ದಿನ ಇರೋದಿಲ್ಲ. ಇಷ್ಟು ದಿನ ಚೆನ್ನಾಗಿ ನೋಡಿಕೊಂಡು ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದೋರು ಇದ್ದಕ್ಕಿದ್ದ ಹಾಗೆ ನನ್ನ ಹತ್ರ ಅಷ್ಟು ಕೆಟ್ಟದಾಗಿ ನಡ್ಕೊಂಡು ನೋವು ಕೊಟ್ಟಿದ್ದು ಯಾಕೆ ಅಂತ ಅವಳಿಗೆ ಈಗಲೂ ಕಾಡ್ತಾ ಇರೋ ಯಕ್ಷ ಪ್ರಶ್ನೆಯಾಗಿತ್ತು. ಆದರೆ ಅದನ್ನು ಕೇಳಿದ್ರೆ ಮತ್ತೆಲ್ಲಿ ನೋವು ಮಾಡ್ತಾರೋ ಅಂತ ಅವನು ಕೊಟ್ಟ ನೋವನ್ನು ಈಗ ಅನುಭವಿಸ್ತಾ ಇದ್ಲು. ಡಿಸ್ಚಾರ್ಜ್ ಮಾಡಿಸ್ಕೊಂಡು ಹೊರಗಡೆ ಬಂದ ಅದಿತಿಯನ್ನು ಅಲ್ಲೇ ಕಲ್ಲು ಬೆಂಚಿನ ಮೇಲೆ ಕೂರಿಸಿದ ತಾನು ಅವರು ಆಟೋ ಹಿಡಿದು ಬಂದರು. ಅವಳನ್ನು ಕೂರಿಸ್ಕೊಂಡು ಮನೆ ಕಡೆಗೆ ನಡೆದರು. ಆಟೋ ಇಳಿದು ಮನೆಗೆ ಬಂದೋಳನ್ನು ವಾರುಣಿ ಓಡ್ ಹೋಗಿ ಮಾತಾಡಿಸಿ ಅವಳ ಕೈ ಹಿಡಿದು ಮನೆಯ ಒಳಗಡೆ ಕರ್ಕೊಂಡು ಬಂದ್ಲು. ಗಜಲಕ್ಷ್ಮಿ ಅವರು ಅದಿತಿಯ ತಲೆಯನ್ನು ಸವರಿ, ಏನಾಯಿತು ಅದಿತಿ ಅಂತ ಕೇಳಿದ್ರು. ಅವರ ಮೃದು ಮಾತಿಗೆ ತನ್ನ ಅಪ್ಪನನ್ನು ಕಂಡಂತೆ ಆಯಿತು ಅದಿತಿಗೆ. ಬರ್ತಾ ಇದ್ದ ದುಃಖವನ್ನು ತಡ್ಕೊಂಡೋಳು, ಗೊತ್ತಿಲ್ಲ ಮೇಡಮ್, ಯಾಕೋ ಇದ್ದಕ್ಕಿದ್ದ ಹಾಗೆ ಜ್ವರ ಬಂತು ಅಂತ ಅಂದ್ಲು. ಸರಿ, ಈಗ ನೀನು ಮಲಗಿ ರೆಸ್ಟ್ ಮಾಡು, ಹುಷಾರಾಗೋವರೆಗೂ ಯಾವ ಕೆಲಸವನ್ನು ಮಾಡಬೇಡ ಅಂತ ಹೇಳಿದ್ರು ಗಜಲಕ್ಷ್ಮಿ. ಆಯಿತು ಮೇಡಮ್ ಅಂತ ತಲೆ ಆಡಿಸಿದ್ಲು. ಅಲ್ಲೇ ಇದ್ದ ವಾರುಣಿ, ಅಮ್ಮ ಅದಿತಿನ ನನ್ನ ರೂಮಿಗೆ ಕರ್ಕೊಂಡು ಹೋಗ್ಲಾ? ಅವಳಿಗೆ ಏನಾದರೂ ಬೇಕಾದರೆ ಮೇಲೆ ಒಬ್ಬಳೇ ಇರ್ತಾಳೆ ಅಲ್ವಾ, ಅದಕ್ಕೆ ಅಂದಾಗ, ಆಯಿತು ವರು, ಆದರೆ ಜಾಸ್ತಿ ಅವಳ ಹತ್ರ ಮಾತಾಡಿ ತಲೆ ತಿನ್ನಬೇಡ, ಮೊದಲೇ ಅವಳಿಗೆ ಜ್ವರ ಬಂದಿದೆ ಅಂತಂದರು ಗಜಲಕ್ಷ್ಮಿಯವರು. ವಾರುಣಿ ಅದಿತಿಯನ್ನು ಕರ್ಕೊಂಡು ಅವಳ ರೂಮಿಗೆ ಹೋದ್ಲು. ದಾನು ಅವರು ಸ್ನಾನ ಮುಗಿಸಿ ಸ್ವಲ್ಪ ಹೊತ್ತು ಮಲಗಿ ಸಂಜೆ ಎಲ್ಲರಿಗೂ ಕಾಫಿ ಮಾಡಿದ್ರು. ಎಲ್ಲರಿಗೂ ಕಾಫಿ ಕೊಟ್ಟು ಅದಿತಿಗೆ ಬ್ರೆಡ್ ಮತ್ತು ಕಾಫಿ ತಗೊಂಡು ಹೋದರು. ಅದಿತಿ ಇನ್ನೂ ಮಲಗೇ ಇದ್ಲು. ಅವಳನ್ನು ನಿಧಾನವಾಗಿ ಎಬ್ಬಿಸಿ ದಿಂಬಿನ ಸರಿಕೊಟ್ಟು ಕೂರಿಸಿ ತಾವೇ ಕಾಫಿಯಲ್ಲಿ ಬ್ರೆಡ್ಡನ್ನು ಅದ್ದಿ ಊಬಿ ಊಬಿ ತಿನ್ಸಿದ್ರು. ಅದಿತಿಗೆ ತಾನು ಯಾವ ಜನ್ಮದಲ್ಲಿ ಈ ಇಷ್ಟೆಲ್ಲ ಪುಣ್ಯ ಮಾಡಿದ್ನೋ, ಈ ಜನ್ಮದಲ್ಲಿ ತಾಯಿಯಲ್ಲದ ತಾಯಿ ನನಗೆ ತಾಯಿ ಪ್ರೀತಿ ಕೊಡ್ತಿದ್ದಾರೆ ಅಂತ ಅಂದ್ಕೊಂಡು ಕಣ್ಣಲ್ಲಿ ನೀರು ತುಂಬಿಕೊಂಡ್ಳು.
ಅಳಬಾರ್ದು ಅಧಿತಿ, ಈ ಸಮಯದಲ್ಲಿ ಅಳು ಬರೋದು, ಕಣ್ಣಲ್ಲಿ ನೀರು ಬರೋದು, ಹಾಗೆ ಮನಸ್ಸು ಸೂಕ್ಷ್ಮ ಆಗೋದು ಸಹಜ. ಅದನ್ನು ಗಟ್ಟಿ ಮಾಡ್ಕೊ ಅಂತ ಅವಳ ಬಾಯಿಯನ್ನು ಒರೆಸಿ, ತಗೋ ಕಾಫಿ ಕುಡಿದು ರೆಸ್ಟ್ ಮಾಡು, ರಾತ್ರಿ ಅಡುಗೆ ಏನು ಮಾಡಬೇಕೋ ನಾನು ನೋಡ್ತೀನಿ ಅಂತ ಅಲ್ಲಿಂದ ಹೋದರು. ಸಂಜೆ 5 ಗಂಟೆ ಆದರೂ ದಾನು ಅವರು ಕಾಲ್ ಮಾಡದೇ ಇದ್ದಿದ್ದನ್ನು ಗಮನಿಸಿದ ವಸಿಷ್ಠ ಅನುಮಾನದಲ್ಲೇ ಕಾಲ್ ಮಾಡ್ದ. ಅಡುಗೆ ಮನೆಯಲ್ಲಿದ್ದ ದಾನು ಅವರು ಕಾಲ್ ಪಿಕ್ ಮಾಡಿ, ಹೇಳು ವಸಿಷ್ಠ ಅಂದಾಗ, ಆಂಟಿ ಡಿಸ್ಚಾರ್ಜ್ ಆಯ್ತಾ ಅಂತ ಕೇಳ್ದ. ಹೌದಪ್ಪ, ಮನೆಗೆ ಬಂದ ತಕ್ಷಣವೇ ಹೇಳೋಣ ಅಂತ ಅಂದ್ಕೊಂಡೆ, ಮರ್ತೇ ಹೋಯ್ತು ನೋಡು. ಅದಿತಿನೇ ನಿನಗೆ ವಿಷಯ ಹೇಳೋದು ಬೇಡ, ಆಫೀಸಲ್ಲಿ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ, ಸುಮ್ಮನೆ ನಾವು ಕೂಡ ಅವರಿಗೆ ಟೆನ್ಷನ್ ಕೊಡೋದು ಬೇಡ ಅಂತ ಹೇಳಿದ್ಲು. ನನಗೂ ಅದೇ ಸರಿ ಅಂತ ಅನ್ನಿಸ್ತು ಕಣಪ್ಪ, ಅದಕ್ಕೆ ಆಟೋ ಮಾಡಿಕೊಂಡು ಮನೆಗೆ ಬಂದ್ವಿ ಅಂತ ಹೇಳಿದ್ರು. ಸರಿ ಆಂಟಿ, ಈಗ ಹೇಗಿದ್ದಾಳೆ ಅಂತ ಕೇಳ್ದ. ಹ್ಞೂ ಕಣಪ್ಪ, ಈಗ ಕಾಫಿ ಬ್ರೆಡ್ ತಿನ್ನಿಸಿ ಬಂದೆ, ಈಗ ಪರವಾಗಿಲ್ಲ ಅಂತ ಹೇಳಿದ್ರು. ಸರಿ ಆಂಟಿ ಅಂತ ಕಾಲ್ ಕಟ್ ಮಾಡಿದ ವಸಿಷ್ಠನಿಗೆ ನಿಜಕ್ಕೂ ಬೇಸರ ಆಗಿತ್ತು. ತನ್ನನ್ನು ಅವಳು ಅವಾಯ್ಡ್ ಮಾಡ್ತಾ ಇರೋದು ಕಂಡರೂ ಕೇಳೋಕಾಗದೇ ಇರೋ ಪರಿಸ್ಥಿತಿ ಅವನದ್ದು. ರಾತ್ರಿ ಹೋಗಿ ಮಾತಾಡಿಸ್ಬೇಕು ಅಂತ ಅಂದ್ಕೊಂಡವನಿಗೆ ತಿಳಿದಿಲ್ಲ ಈಗ ಅವಳಿರೋದು ತನ್ನ ತಂಗಿಯ ರೂಮಲ್ಲಿ ಅಂತ. ವಸಿಷ್ಠ ಮನೆಗೆ ಬಂದಾಗ ಗಜಲಕ್ಷ್ಮಿಯವರು ಟಿವಿ ನೋಡ್ತಾ ಕೂತಿದ್ರು. ವಾರುಣಿ ರೂಮಲ್ಲಿ ಇದ್ಲು. ದಾನು ಅವರು ಅಡುಗೆ ಮನೆಯಲ್ಲಿ ಕೆಲಸದವರ ಜೊತೆಗೆ ಸೇರಿ ಅಡುಗೆ ಮಾಡ್ತಾಯಿದ್ರು. ದಾನು, ವಸಿಗೆ ಕಾಫಿ ಕೊಡು ಅಂದಾಗ ಬಂದೆ ಅಮ್ಮ ಅಂತ ದಾನು ಅವರು ಕಾಫಿ ಕೊಟ್ಟು ಹೋದರು. ತನ್ನ ಅಮ್ಮನ ಪಕ್ಕ ಬಂದು ಕೂತ್ಕೊಂಡ ವಸಿಷ್ಠ, ಅಮ್ಮ ಈಗ ಹೇಗಿದ್ದಾಳೆ ಅಧಿತಿ ಅಂತ ಕೇಳ್ದ. ಹ್ಞೂ ಕಣೋ, ಪರವಾಗಿಲ್ಲ, ಹುಷಾರಾಗ್ತಾ ಇದ್ದಾಳೆ. ಹಾಗೆ ಮುಂದಿನ ವಾರ ನಿಮ್ಮ ಅತ್ತೆ ಮತ್ತು ಅವರ ಮಗಳು ಬರ್ತಾ ಇದ್ದಾರೆ. ಅವಳದ್ದು ಮಾಸ್ಟರ್ಸ್ ಮುಗೀತಂತೆ, ನಿನ್ನ ಜೊತೆ ನಮ್ಮ ಕಂಪನಿಯಲ್ಲೇ ಸ್ವಲ್ಪ ತಿಂಗಳು ಕೆಲಸ ಮಾಡಬೇಕಂತೆ ಅಂತಂದರು. ಗಜಲಕ್ಷ್ಮಿ ಅವರ ಮಾತುಗಳು ಹಾಲ್ನಲ್ಲಿದ್ದ ವಾರುಣಿಯ ರೂಮಿನವರೆಗೂ ಕೇಳಿಸಿತ್ತು. ಸುಮ್ಮನೆ ಕಣ್ಣು ಮುಚ್ಚಿದ್ದ ಅದಿತಿಗೂ ಗಜಲಕ್ಷ್ಮಿ ಅವರ ಮಾತುಗಳು ಕೇಳ್ತಾ ಇದ್ವು. ಅವಳ ಕಣ್ಣಿಂದ ನೀರು ಜಾರಿ ಕಿವಿ ಸೋಕ್ತು. ಸರಿಯಮ್ಮ, ಬರಲಿ, ತೊಂದರೆ ಇಲ್ಲ ಅಂದ ವಸಿಷ್ಠ. ಬರೀ ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡೋಕೆ ಮಾತ್ರ ಅಲ್ಲ ಕಣೋ, ನಿಮ್ಮಿಬ್ಬರ ಮದುವೆಗೂ ಅವರು ಬರ್ತಾ ಇರೋದು. ಇನ್ನು ಎಷ್ಟು ವರ್ಷ ಹೀಗೆ ಮದುವೆನ ಮುಂದೆ ತಳ್ತಾ ಬರೋದು ಹೇಳು? ಅದಕ್ಕೆ ಅವರು ಬಂದ ನಂತರ ಒಂದೊಳ್ಳೆ ದಿನ ನೋಡಿ ನಿಮ್ಮಿಬ್ಬರ ನಿಶ್ಚಿತಾರ್ಥ ಮುಗಿಸಿ ಬಿಡೋಣ. ನಂತರ ನೀವಿಬ್ಬರು ಆಫೀಸಲ್ಲಿ ಕೆಲಸ ಮಾಡುತ್ತಾ ಒಬ್ಬರನ್ನೊಬ್ಬರು ಅರ್ಥ ಮಾಡ್ಕೊಳ್ಳಿ. ಅದಾದ ನಂತರ ಮದುವೆ ಅಂತಂದರು ಗಜಲಕ್ಷ್ಮಿ. ವಸಿಷ್ಠನಿಗೆ ಕುಡಿತಾ ಇದ್ದ ಕಾಫಿ ಕಹಿಯಾದ ಅನುಭವ.
ಕಾಫಿಯನ್ನು ಅಲ್ಲೇ ಟೇಬಲ್ ಮೇಲೆ ಇಟ್ಟೋನು, ಅಮ್ಮ ಇಷ್ಟು ಬೇಗ ಬೇಕಾ ಇದೆಲ್ಲ ಅಂತ ಕೇಳಿದಾಗ, ಏನಾಯಿತು ವಸಿಷ್ಠ, ನಿನ್ನ ಅಪ್ಪನ ಕೊನೆ ಆಸೆಗೆ ಬೆಲೆ ಕೊಡದೇ ಇರೋಅಷ್ಟು ದೊಡ್ಡನಾಗೋದ್ಯಾ? ಆ ದಿನ ಮಾತು ಕೊಟ್ಟಿದ್ದು ಮರ್ತೋಯ್ತಾ? ಅಥವಾ ಈಗಿರೋ ಮನೆ ಕೆಲಸದವಳನ್ನೇ ನಿನ್ನ ಹೆಂಡತಿಯಾಗಿ ಸ್ವೀಕರಿಸ್ಬೇಕಾ ಅಂದಾಗ ತನ್ನ ಅಮ್ಮನ ಮಾತಿಗೆ ಮರು ಮಾತನಾಡೋಕೆ ಪದಗಳು ಸಿಗಲಿಲ್ಲ ವಸಿಷ್ಠನಿಗೆ. ಈಗಷ್ಟೇ ಚಿಗುರಿದ ಪ್ರೀತಿಗೆ ಇಷ್ಟು ಬೇಗ ಎಳ್ಳು ನೀರು ಬಿಡೋ ಸಮಯ ಬಂತ ಅಂತ ಮನಸ್ಸಲ್ಲೇ ಶಪಿಸಿಕೊಂಡ. ಸರಿಯಮ್ಮ, ನಿಮ್ಮಿಷ್ಟನೇ ನನ್ನಿಷ್ಟ ಅಂತ ಅಂದ. ಈ ಒಂದು ವಾಕ್ಯ ಬಿಟ್ಟು ಅವನ ಮನಸ್ಸಲ್ಲಿ ಬೇರೇನೂ ಹೇಳೋಕೆ ಆಗಲಿಲ್ಲ, ಬಾಯಿ ಸಹಕರಿಸ್ತಿಲ್ಲ. ಹಾಗಾದರೆ ವಸಿಷ್ಠ ತನ್ನ ಪ್ರೀತಿಯನ್ನು ಮನಸ್ಸಲ್ಲೇ ಕೊಂದು ತನ್ನಮ್ಮ ಹೇಳಿದ ಅತ್ತೆಯ ಮಗಳನ್ನು ಮದುವೆ ಆಗ್ತಾನ? ವಸಿಷ್ಠ ತನ್ನ ಅತ್ತೆ ಮಗಳನ್ನೇ ಮದುವೆ ಆದರೆ ಮುಂದೆ ಅದಿತಿಯ ಗತಿ ಏನು? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಒಲವು ಮೂಡದಿರಲು ಮನವು ಅರಳದು. ಧನ್ಯವಾದಗಳು.